2 ಅರಸುಗಳು 3ನೇ ಅಧ್ಯಾಯ 16ನೇ ವಾಕ್ಯ. ಅನಂತರ ಎಲೀಷನು ಇಸ್ರಾಯೇಲರ ಅರಸನಿಗೆ, ಈ ಹಳ್ಳದಲ್ಲಿ ತುಂಬ ಗುಂಡಿಗಳನ್ನು ಮಾಡಿರಿ, ಗಾಳಿ ಮಳೆಗಳು ಕಾಣದಿದ್ದರೂ ಇದು ನೀರಿನಿಂದ ತುಂಬುವುದು. ನೀವು ನಿಮ್ಮ ಕುರಿ ದನಗಳು ಎಲ್ಲ ಪಶುಗಳು ಕುಡಿಯಬಹುದು ಎಂಬುದಾಗಿ ಯೆಹೋವ ದೇವರು ಅನ್ನುತ್ತಾರೆ. ಪ್ರಿಯರೇ, ಇಸ್ರಾಯೇಲಿನ ಅರಸನು, ಯೆಹೂದ್ಯದ ಅರಸನು ಮಾತ್ರವಲ್ಲದೆ ಏದೋಮ್ಯರ ಅರಸನು ಮೋವಾಬ್ಯರಿಗೆ ವಿರೋಧವಾಗಿ ಯುದ್ಧಕ್ಕೆ ಹೋಗಿದ್ದಾರೆ. ಕಾರಣ, ಮೋವಾಬ್ಯರು ಇಸ್ರಾಯೇಲರನ್ನ ವಿರೋಧಿಸಿದರು. ಇಸ್ರಾಯೇಲರಿಗೆ ಸಲ್ಲಿಸುತ್ತಿದ್ದಂತಹ ಕಾಣಿಕೆಗಳನ್ನು, ಕಂದಾಯಗಳನ್ನು ತಪ್ಪಿಸಿದರು. ಇದರಿಂದ ಕೋಪಗೊಂಡಂತಹ ಇಸ್ರಾಯೇಲ ಅರಸನು ಯೆಹೂದದ ಅರಸನನ್ನು ಮಾತ್ರವಲ್ಲದೆ ಏದೋಮ್ ಅರಸರನ್ನು ಕರೆದುಕೊಂಡು ಮೋವಾಬ್ಯರ ಮೇಲೆ ಯುದ್ಧಕ್ಕೆ ಹೋಗುತ್ತಿದ್ದಾರೆ. ಯುದ್ಧಕ್ಕೆ ಹೋಗುವಂಥ ಮಾರ್ಗ ಮಧ್ಯದಲ್ಲಿ ಅವರು ತೆಗೆದುಕೊಂಡು ಹೋದಂತಹ ಕುದುರೆಗಳಿಗೆ ಮಾತ್ರವಲ್ಲದೆ ಅವರ ಸೈನಿಕರುಗಳಿಗೆ ಕುಡಿಯಲು ನೀರು ಸಿಗಲಿಲ್ಲ. ಈ ಸಂದರ್ಭದಲ್ಲಿ ದೇವರಲ್ಲಿ ಭಯಭಕ್ತಿ ಉಳ್ಳವನಾದಂತಹ ಯೆಹೂದದ ಅರಸನಾದಂತಹ ಯೆಹೋಷಾಫಾಟನು ಪ್ರವಾದಿಯಾದಂತಹ ಎಲೀಷನನ್ನು ಹುಡುಕಿ ಬರುತ್ತಾ ಇದ್ದಾರೆ. ಯೆಹೋಷಾಫಾಟನು ಮಾತ್ರವಲ್ಲದೆ ಇಸ್ರಾಯೇಲಿನ ಅರಸನಾದಂತಹ ಯೋರಾಮನು ಕೂಡ ಎಲೀಷನ ಬಳಿಯಲ್ಲಿ ಬಂದು ನಿಲ್ಲುತ್ತಾ ಇದ್ದಾರೆ. ಅವರನ್ನು ನೋಡಿದಂತಹ ಎಲೀಷನು ದೇವರ ಸಮ್ಮುಖದಲ್ಲಿ ನಿಂತು ವಿಚಾರಿಸಿ ದೇವರಾಗಿರುವಂಥ ಕರ್ತನು ಅವರಿಗೆ ತಿಳಿಸಿದ ಸಂಗತಿಯನ್ನು ಹೇಳುತ್ತಾ ಇದ್ದಾರೆ. ನಮ್ಮ ಜೀವಿತದಲ್ಲಿಯೂ ಸಹ ಇದೇ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ನಾವು ಹಾದು ಹೋಗುವಾಗ ನಾವು ದೇವರನ್ನು ದೇವರ ಸೇವಕರ ಬಳಿಯಲ್ಲಿಯೂ ಸಹ ವಿಚಾರಿಸುವಂಥದ್ದನ್ನು ಮರೆಯಬಾರದು. ಈ ದಿನಗಳು ಕಠಿಣ ದಿನಗಳಾಗಿ ಇದೆ. ಮನುಷ್ಯರು ಸ್ವಾರ್ಥ ಚಿಂತಕರು ಎಂಬುದಾಗಿ ಹೇಳಿ ಅಪೊಸ್ತಲರು ಪೌಲರು ಹೇಳುತ್ತಾರೆ. ಅವರು ತಮಗಿಷ್ಟವಾದಂತಹ ಬೋಧಕರನ್ನು ನೇಮಿಸಿಕೊಳ್ಳುತ್ತಾರೆ. ಅವರು ತಮ್ಮ ತೀಟೆ ಕಿವಿಗಳನ್ನು ತೀರಿಸಿಕೊಳ್ಳಲಿಕ್ಕಾಗಿ ಹಾಗೆ ಮಾಡ್ತಾರೆಂಬುದಾಗಿ ಹೇಳಿ ಪೌಲನು ಹೇಳುತ್ತಾರೆ. ಪ್ರಿಯರೇ, ನಮ್ಮನ್ನು ನಡೆಸಲಿಕ್ಕಾಗಿ ದೇವರು ತನ್ನ ಸೇವಕರನ್ನು ಇಟ್ಟಿದ್ದಾರೆ. ಅಭಿಷಕ್ತರ ಸೇವಕರ ಆಲೋಚನೆಯಲ್ಲಿ ನಾವು ನಡೆಯುವಾಗ ನಾವು ಮುಂದಾಗುವಂತಹ ಅಪಾಯದಿಂದ ತಪ್ಪಿಸಿಕೊಳ್ಳಬಹುದು. ಇಸ್ರಾಯೇಲಿನ ಅರಸನಾದಂತಹ ಯೋರಾಮನ ಚಿಕ್ಕಪ್ಪ, ದೊಡ್ಡಪ್ಪ, ತಂದೆ, ಹೀಗೆ ಇವರೆಲ್ಲರೂ ಸಹ ದುಷ್ಟರಾದಂಥವರು. ಆದರೆ ಯೆಹೋಷಾಫಾಟನು ದೇವರಲ್ಲಿ ಭಯಭಕ್ತಿಯುಳ್ಳ ಮನುಷ್ಯನು. ಇವನ ಆಲೋಚನೆಯಿಂದ ಎಲೀಷನ ಬಳಿಯಲ್ಲಿ ಹೋದಾಗ ಅವರಿಗೆ ಒಳ್ಳೆಯ ಆಲೋಚನೆಗಳು ಸಿಕ್ಕಿತು. ಮಾತ್ರವಲ್ಲದೆ ದೇವರು ಅವರಿಗೆ ಹೇಳಿದ ಹಾಗೆ ಮಾಡಲ್ಪಟ್ಟದ್ದನ್ನು ನಾವು ನೋಡುತ್ತೇವೆ. ದೇವರು ಅವರಿಗೆ ಎಲೀಷನ ಮುಖಾಂತರವಾಗಿ ಇಲ್ಲಿ ಗುಂಡಿಯನ್ನು ತೋಡಿರಿ ಎಂಬುದಾಗಿ ಹೇಳ್ತಾರೆ. ಹಳ್ಳದಲ್ಲಿ ಗುಂಡಿಯನ್ನು ತೋಡುವಂಥದ್ದು ಇವರ ಕೆಲಸ. ಗಾಳಿ ಮಳೆಗಳಿಲ್ಲದಿದ್ದರೂ ತುಂಬಿಸುವಂಥದ್ದು ದೇವರ ಕೆಲಸ. ನಮ್ಮ ಜೀವಿತವೂ ಹಾಗೆ. ನಾವು ದೇವರ ಮೇಲೆ ಆಳವಾಗಿ ನಂಬಿಕೆಯನ್ನು ಇಡಬೇಕು. ಆಳವಾಗಿ ದೇವರ ಮೇಲೆ ನಂಬಿಕೆ ಇಡುವಾಗ ಅಥವಾ ದೇವ ಸೇವಕರ ಜೊತೆಯಲ್ಲಿ ನಾವು ಕರ್ತನ ಸಮ್ಮುಖದಲ್ಲಿ ಬೇಡಿಕೊಳ್ಳುವಾಗ ಕರ್ತನು ತನ್ನ ಸೇವಕರ ಮುಖಾಂತರವಾಗಿಯೂ ಅಥವಾ ನಮಗೆ ನಮ್ಮ ಭಯಭಕ್ತಿಗಳ ಅನುಸಾರವಾಗಿ ದೇವರು ಸದುತ್ತರವನ್ನು ಕೊಡುವವರಾಗಿದ್ದಾರೆ. ಈ ಜೀವಿತ ಯುದ್ಧದ ಭೂಮಿ. ಈ ಯುದ್ಧ ಭೂಮಿಯಲ್ಲಿ ನಾವು ಯಾವಾಗಲಾದರೂ ಎಡವಲ್ಪಡಬಹುದು. ಇಲ್ಲಿ ಈ ಅರಸರುಗಳು ಸಹ ಯುದ್ಧದ ಭೂಮಿಗೆ ಹೋಗುವಾಗ ಆ ಯುದ್ಧವನ್ನು ಮಾಡುವುದಕ್ಕಿಂತ ಮುಂಚಿತವಾಗಿಯೇ ಮರಣದ ಭಯದಲ್ಲಿದ್ದಾರೆ. ನೀರಿಲ್ಲದಂತೆ ಅವರು ಬಾಯಾರಿದರು, ಬಳಲಿ ಹೋದರು. ಆ ಸಮಯದಲ್ಲಿ ಅವರಿಗೆ ಎಲೀಷನ ಮುಖಾಂತರವಾಗಿ ಬಂದ ಉತ್ತರ, ನೀವು ಹಳ್ಳಗಳಲ್ಲಿ ಗುಂಡಿಯನ್ನು ತೋಡಿರಿ, ಗಾಳಿ ಮಳೆಗಳನ್ನು ಕಾಣದಿದ್ದರೂ ಸಹ ನೀರು ತುಂಬಿರುವಂಥದ್ದನ್ನು ನೀವು ನೋಡುತ್ತೀರಿ ಎಂಬುದಾಗಿ ಹೇಳಿ ದೇವರು ಹೇಳ್ತಾ ಇದ್ದಾರೆ ಎಂಬುದಾಗಿ ಹೇಳಿ. ನಮ್ಮ ಜೀವಿತದಲ್ಲೂ ಹಾಗೆ ನಾವು ಆಳವಾದಂಥ ನಂಬಿಕೆಯಲ್ಲಿ ನಿಂತಿರುವಾಗ ಕರ್ತನು ನಮ್ಮ ನಂಬಿಕೆಯನ್ನು ಪೂರೈಸುವವರಾಗಿದ್ದಾರೆ. ನೀವು ಈಗ ಯಾವ ಪರಿಸ್ಥಿತಿಯಲ್ಲೇ ಇರ್ರಿ, ಅಭಿಷಕ್ತರಿಗೆ ನೀವು ವಿಧೇಯರಾಗಿರಿ, ಕರ್ತನಿಗೆ ಒಳಗಾಗಿರ್ರಿ, ನಂಬಿಕೆಯಲ್ಲಿ ಆಳವಾಗಿ ಬೇರೂರಿ ನಿಂತುಕೊಳ್ಳ್ರಿ. ದೇವರು ನಿಮ್ಮ ಜೀವಿತವನ್ನು ತುಂಬಿಸುವವರಾಗಿದ್ದಾರೆ. ಸರ್ವಶಕ್ತನಾದ ನಮ್ಮ ದೇವರೇ, ಈ ವಾಕ್ಯಗಳನ್ನು ಕೇಳುತ್ತಾ ಇರುವಂತಹ ಒಬ್ಬೊಬ್ಬರ ಪರಿಸ್ಥಿತಿಗಳನ್ನು ಮಾರ್ಪಡಿಸು, ಅವರ ಜೀವಿತಗಳನ್ನು ಬದಲಾಯಿಸಿರಿ. ತಂದೆ, ಅವರ ಜೀವಿತದಲ್ಲಿ ಯಾವ ಭಾಗದಲ್ಲಿ ನೋಡಿದ್ರೂ ಜಯ ಕಾಣದೇ ಇದ್ದರು ಅವರು ಆಳವಾಗಿ ಬೇರೂರಿ ನಂಬಿಕೆಯಲ್ಲಿ ನಿಂತುಕೊಳ್ಳುವಾಗ ನೀವು ಜಯವನ್ನು ಅನುಗ್ರಹಿಸಿಕೊಟ್ಟು ನಡೆಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.